ಸ್ಟ್ರೆಸ್ ಇದ್ರೆ ಅದು ರಿಲೀಫ್ ಆಗ್ತೈತೆ ಫಸ್ಟು.
ಕಣ್ಣು ಕಾಣ್ತಿರ್ಲಿಲ್ಲ, ರಾತ್ರಿ ಹೊತ್ತು ತಡ್ಕಾಡ್ತಿದ್ದೆ. ಇವಾಗ ಚೆನ್ನಾಗೆ ಕಾಣ್ತಾ ಇದ್ದದೆ.
ನನಗೂ ಬ್ಯಾಕ್ ಪೇನ್ ಇತ್ತು. ಒಂದು ವರ್ಷ ಆಯಿತು, ಒಂದು ವರ್ಷದಿಂದ ಯಾವುದೂ ತೊಂದರೆ ಇಲ್ಲ ನನಗೆ.
ನಾನು ಗಂಗೋತ್ರಿಯಿಂದ ಬಂದಿದ್ದು.
ಓಂ ನಮಃ ಶಿವಾಯ. ಸಮಸ್ತ ಈ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು. ಸ್ನೇಹಿತರೆ, ಮಲಗಿದ ತಕ್ಷಣ ಯಾರಿಗೆ ನಿದ್ರೆ ಬರ್ತಾ ಇಲ್ಲ, ದಯವಿಟ್ಟು ಈ ಒಂದು ವಿಡಿಯೋವನ್ನು ನೋಡಿ. ಈ ಒಂದು ವಿಡಿಯೋ ನೋಡಿ, ಇದರಲ್ಲಿ ನಾನು ಹೇಳ್ತಕ್ಕಂಥ ಒಂದು ಮನೆಮದ್ದನ್ನು ನೀವು ಬಳಸಿದ್ದೇ ಆದರೆ ಸಂಪೂರ್ಣವಾಗಿ ಈ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ನನ್ನ ಪ್ರಕಾರ ಈ ಪಟ್ಟಣ ಪ್ರದೇಶದಲ್ಲಿ ಈಗ ಏನು ಸಾಮಾನ್ಯವಾಗಿ ಜನ ವಾಸಿಸ್ತಾ ಇದ್ದಾರೆ, ಇವರಿಗೆ ಸರ್ವೇ ಸಾಮಾನ್ಯವಾಗಿ ಒಂದು 70% ಜನಕ್ಕೆ ಈ ನಿದ್ರೆಯ ಸಮಸ್ಯೆ, ಮಲಗಿದ ತಕ್ಷಣ ನಿದ್ರೆ ಬರಲ್ಲ ಅಂತ ಒಂದು ಸಮಸ್ಯೆ ತುಂಬ ಜಾಸ್ತಿ ಅತಿಯಾಗಿ ಕಾಡ್ತಾ ಇರ್ತಕ್ಕಂಥದ್ದನ್ನು ನಾವು ಕಂಡು ನೋಡ್ತೀವಿ. ಇಂಥ ಸಮಸ್ಯೆ ಇರ್ತಕ್ಕಂಥವ್ರು ತುಂಬ ಸರಳವಾದ ಒಂದು ಮನೆಮದ್ದನ್ನು ಹೇಳ್ತೀನಿ ಇವತ್ತು. ಜಾಕಾಯಿ. ಈ ಜಾಕಾಯಿ ಬಂದು ಗ್ರಂಥಿಕೆ ಅಂಗಡಿನಲ್ಲಿ ಸಿಗುತ್ತೆ ಸ್ನೇಹಿತರೆ. ಈ ಜಾಕಾಯನ್ನು ನೀವು ಬೆಳಿಗ್ಗೆ ಊಟದ ನಂತರ ಮತ್ತು ಸಂಜೆ ಊಟ ಆದಮೇಲೆ ಒಂದು ಕಲ್ಲಿನ ಮೇಲೆ ಸಂಪೂರ್ಣವಾಗಿ ತೇಯ್ಬೇಕು. ಇದನ್ನು ಕಲ್ಲಿನ ಮೇಲೆ ತೇಯ್ಬೇಕು. ನೀರನ್ನು ಹಾಕಿ ಕಲ್ಲಿನ ಮೇಲೆ ತೇಯ್ರಿ ಚೆನ್ನಾಗಿ. ಇಲ್ಲ ಅಂದರೆ ಹಾಲಿನ ಒಳಗಡೆ ಚೆನ್ನಾಗಿ ಕಾಯಿಸಿ ಕುದಿಸಿದ ಬೆಲ್ಲವನ್ನು ಹಾಕಿ, ಕುದಿಸಿದ ಹಾಲಿನ ಹನಿಗಳನ್ನು ಹಾಕಿ ಅದನ್ನು ಚೆನ್ನಾಗಿ ಗಂಧದ ರೀತಿ ತೇಯ್ಬೇಕು. ಅದನ್ನು ತೇಯ್ದು ಹಾಲಿನ ಜೊತೆಯಲ್ಲಿ ಇದನ್ನು ಕುಡಿತಾ ಬಂದರೆ, ಊಟ ಆಗಿ ಅರ್ಧ ಗಂಟೆಯ ನಂತರ ಇದನ್ನು ಕುಡಿತಾ ಬಂದರೆ ಸಂಪೂರ್ಣವಾಗಿ ನಿಮಗೆ ಮಲಗಿದ ತಕ್ಷಣ ನಿದ್ರೆ ಬರುವಂಥ ಒಂದು ಸಾಧ್ಯತೆ ಅತಿ ಹೆಚ್ಚಾಗಿ ನಾವು ಕಂಡು ಬರ್ತೀವಿ. ಮತ್ತು ಇದರಿಂದ ಈ ಸಮಸ್ಯೆಯಿಂದ ಹೊರಗಡೆ ಬಂದಿರತಕ್ಕಂಥ ಸುಮಾರು ಜನಗಳು ಕೂಡ ಇದ್ದಾರೆ. ದಯವಿಟ್ಟು ಈ ಒಂದು ಮನೆಮದ್ದನ್ನು ನೀವು ಮಾಡಿ ಬಳಸಿ ನಿಮ್ಮ ಈ ಒಂದು ಸಮಸ್ಯೆಯಿಂದ ಹೊರಗಡೆ ಬನ್ನಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ. ನನ್ನ ಚಾನಲ್ನ ದಯವಿಟ್ಟು ನೀವು ಸಪೋರ್ಟ್ ಮಾಡಿ. ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು. ಏನಕ್ಕೆ ನಾನು ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತೀನಿ ಅಂತಂದರೆ, ಸರಳವಾದ ಮತ್ತು ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಗಿಡಮೂಲಿಕೆಯನ್ನು ಬಳಸಿ ನಿಮಗೆ ಆರೋಗ್ಯದ ಸಮಸ್ಯೆಯಿಂದ ಹೊರಗಡೆ ಬರ್ತಕ್ಕಂಥ ಒಂದು ಸರಳವಾದ ಒಂದು ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೀನಿ. ಅದರಿಂದ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ತಿಳಿಸ್ಕೊಡಿ ಅಂತ ಈ ಮೂಲಕ ನಾನು ಕೇಳ್ಕೊಳ್ತೀನಿ. ನಮಸ್ಕಾರ ವೀಕ್ಷಕರೇ.